ಮೋದಿ ಹೆಸರಲ್ಲಿ ಟಾರ್ಗೆಟ್ 28, ಟಾರ್ಗೆಟ್ 28 ಅಂತ ಹೇಳ್ತಾ ಬೆನ್ನತ್ತಿರುವಂತಹ ರಾಜ್ಯ ಬಿಜೆಪಿಗೆ ಈಗ ಬಂಡಾಯದ ಬಿಸಿ ಬೆನ್ನೇರಿ ನಿಂತಿದೆ. ಟಿಕೆಟ್ ಘೋಷಣೆ ಆದಾಗ್ಲಿಂದಲೂ ಕೂಡ ಕಮಲ ಕೊತ ಕೊತ ಅಂತೇಳಿ ಕುದಿತಾ ಇದೆ. ಈಗ ಮಾಜಿ ಉಪಮುಖ್ಯಮಂತ್ರಿ KS Eshwarappa ಅಧಿಕೃತವಾಗಿ ಬಿಜೆಪಿ ವಿರುದ್ಧ ಸಮರ ಸಾರಿದ್ದಾರೆ. ಮತ್ತೊಂದೆಡೆ ತುಮಕೂರು, ಕೊಪ್ಪಳ, ಚಿಕ್ಕಮಗಳೂರಲ್ಲೂ ಕೂಡ ಒಳಬೇಗುದಿ ಬಿಡಿಸಲಾಗದ ಕಗ್ಗಂಟಾಗಿ ಪರಿಣಮಿಸಿದೆ.
ಟಿಕೆಟ್ ಘೋಷಣೆ ಬೆನ್ನಲ್ಲೇ ಎಲ್ಲಾ ಪಕ್ಷಗಳಲ್ಲೂ ಅಸಮಾಧಾನದ ಹೊಗೆ ಎದ್ದಿದೆ. ರಾಜ್ಯ ಬಿಜೆಪಿಯಲ್ಲಂತೂ ಒಳಬೇಗುದಿ ಕುದಿಯುತ್ತಿದೆ. ಶಿವಮೊಗ್ಗ ಬಿಜೆಪಿ ಮುಖಂಡ KS Eshwarappa full rebel ಆಗಿದ್ದಾರೆ. ಹಾವೇರಿ ಗದಗ ಕ್ಷೇತ್ರದಲ್ಲಿ ಮಗ ಕಾಂತೇಶ್ಗೆ ಟಿಕೆಟ್ ಸಿಗದಿರೋ ಕಾರಣಕ್ಕೆ ಸಿಟ್ಟಾಗಿದ್ದಾರೆ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ನೇರ ಕಾರಣ ಅನ್ನೋದು ಈಶ್ವರಪ್ಪ ಆರೋಪ. ಬರೀ ಆರೋಪ ಅಷ್ಟೇ ಅಲ್ಲ, ಇವತ್ತು ಶಿವಮೊಗ್ಗದಲ್ಲಿ ಬೆಂಬಲಿಗರ ಸಭೆ ನಡೆಸಿದ ಈಶ್ವರಪ್ಪ ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆಯೂ ಮಾಡಿದ್ರು.
ನನಗೆ ಹಾರ್ಟ್ ಇದೆ, ನಿಮ್ಮೆಲ್ರಿಗೂ ಹೃದಯ ಇದೆ. ಹೃದಯ ಬಗದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡ್ರಂತ ಸಿದ್ಧಾಂತ. ಯಡಿಯೂರಪ್ಪನವರ ಹೃದಯ ಬಗದ್ರೆ ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಕ್ಕ ಅಂತ ಕಾರ್ಯಕರ್ತರು ಹೇಳ್ತಾರೆ, ನಾನಲ್ಲ. ಇದು ಯಾವ ನ್ಯಾಯ ರೀ? ನೋಡ್ತಾ ಸುಮ್ಮನೆ ಕೂತ್ಕೋಬೇಕಾ? ಹಿಂದುತ್ವದ ಪ್ರತಿಪಾದಕರು ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋಂಥ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನೋಂಥ ಉದ್ದೇಶದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ.
ತುಮಕೂರು ಬಿಜೆಪಿಯಲ್ಲೂ ಭಿನ್ನಮತ ಸ್ಫೋಟ. ಕ್ಷೇತ್ರದಲ್ಲಿ ಸೋಮಣ್ಣ ಈಗಾಗಲೇ ಸಂಚಾರ ಮಾಡ್ತಿದ್ದಾರೆ. ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಿದ್ರು. ಆದ್ರೆ ಸೋಮಣ್ಣ ಪರ ಕೆಲಸ ಮಾಡೋದಿಲ್ಲ ಎಂದು ಕಡ್ಡಿ ತುಂಡಾದಂತೆ ಮಾತಾಡುತ್ತಿದ್ದಾರೆ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ.
ಬೇಕು ಅಂತೇಳಿ 2-3 ಸಲ ಕರೆಸ್ಕೊಂಡು ಹೇಳಿ, ನನಗಿಂತಿಂಥವ್ರು ಮಾಡಲ್ಲ ಅಂದರೂ ನಾನು ಅವ್ರನ್ನ ಸಮಾಧಾನ ಮಾಡ್ತೀನಿ, ನೀವು ತಯಾರಾಗಿ ಅಂತೇಳಿ ನಮ್ಮ ಪರವಾಗಿ ಟಿಕೆಟ್ ಕೊಡಿಸ್ಲಿಕ್ಕೆ ಹೋರಾಟ ಮಾಡಿಲ್ಲ ಅನ್ನೋದೊಂದು ನಮಗೆ ನೋವಾಗಿದೆ ಮನಸ್ಸಿಗೆ. ಎರಡನೇದು, ನಮ್ಗೆ ಇಷ್ಟಾದ್ಮೇಲೆ ಇಲ್ಲಿ ರಕ್ಷಣೆ ಇಲ್ವಲ್ಲ, ಮುಂದೆ ನಾವಿಲ್ಲಿರಬೇಕಾ ಬೇಡವಾ ಅಂತೇಳಿ ಚಿಂತನೆ ಆಗಿದೆ. ಪಬ್ಲಿಕ್ ಲೈಫಲ್ಲಿ ಏನಾದ್ರು ಗೊಂದಲ ಸೃಷ್ಟಿ ಆದರೆ public are the only judges. ಅವ್ರನ್ನೆಲ್ಲ ಕರೆದು ತೀರ್ಮಾನ ತಗೋತೀನಿ. ಅದಕ್ಕಾಗಿ ಒಂದು 5-6 ದಿವಸ ಟೈಮ್ ತೊಗೊಂಡಿದ್ದೀನಿ. ಗೊತ್ತಿಲ್ಲ, ನಾನು ತಕ್ಷಣಕ್ಕೆ ಪಾರ್ಟಿ ಬಿಡೋ ಆಲೋಚನೆ ಮಾಡಿಲ್ಲ. ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ, ಸೋಮಣ್ಣವ್ರ ಪರವಾಗಿ ಮಾಡಲ್ಲ. ಹೊರಗಡೆಯಿಂದ ಯಾರಿಗೆ ಕೊಟ್ಟಿದ್ರೂ ಮಾಡ್ತಿರ್ಲಿಲ್ಲ. ನಮ್ಮ ಪಕ್ಷದಲ್ಲಿ ಜಿಲ್ಲೆ ಒಳಗೆ ಯಾರಿಗೆ ಕೊಟ್ಟಿದ್ರೂ ನಾನು ಉಸಿರಾಡ್ತಿರ್ಲಿಲ್ಲ, ಮಾಡ್ತಿದ್ದೆ.
ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಬಹುತೇಕ ಫೈನಲ್ ಆಗಿದೆ. ಶೆಟ್ಟರ್ಗೆ ಟಿಕೆಟ್ ಕೊಟ್ಟರೆ ಅಭ್ಯಂತರ ಇಲ್ಲ ಅಂತಾರೆ ಸಂಸದೆ ಮಂಗಳಾ ಅಂಗಡಿ.
ಅವರು ಮನ್ಯಾಗಿನವ್ರಲ್ರಿ, ಸೀನಿಯರ್ CM, ex CM. ಮತ್ತು ನಾವು ಒಪ್ಕೊಳಕಬೇಕು. ಆ ನಾಯಕರು ಹೇಳಿದಾರ ಅಂದ್ಮೇಲೆ ಹೈಕಮಾಂಡವನ್ನು ಒಪ್ಕೊಳಕಬೇಕು. ಆದ್ರೆ ಮಕ್ಕಳಿಗೆ ಆಗ್ಬೇಕನ್ನೋದು ನನಗೆ ಮೊದ್ಲಿಂದ ಇತ್ತು. ಅಡ್ಡಾಡ್ಬೇಕ್ರಲ್ಲ ಮತ್ತೆ, ಯಾರಿಗ ಕೊಟ್ರಾದ್ರೂ ಅಡ್ಡಾಡಬೇಕಲ್ಲ.
ಆದರೆ ಜಗದೀಶ್ ಶೆಟ್ಟರ್ ಸ್ಪರ್ಧೆಗೆ ಸ್ಥಳೀಯ ಬಿಜೆಪಿಯಲ್ಲೇ ಅಸಮಾಧಾನ ಎದ್ದಿದೆ. ಸ್ಥಳೀಯ ಬಿಜೆಪಿ ನಾಯಕರಿಗೆ ಟಿಕೆಟ್ ನೀಡಬೇಕೆಂಬುದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಬೇಡಿಕೆ.
ನಾವು ಜಗದೀಶ್ ಶೆಟ್ಟರ್ ಅದ್ರ ಬಗ್ಗೆ ಹೈಕಮಾಂಡ್ ನಿರ್ಣಯ ಇಲ್ಲ, ಹೊರಗೆ ಬೇಡ ಅನ್ನೋದಿಲ್ಲ, ಹೈಕಮಾಂಡ್ ನಿರ್ಣಯ ತಗೊಳ್ಳಿ. ಬಟ್ ನಾವು ಸ್ಥಳೀಯವಾಗಿ ಲೋಕಸಭೆ ವ್ಯಾಪ್ತಿ ಬರುವಂತ ಕ್ಯಾಂಡಿಡೇಟ್ ಕೊಡಬೇಕು. ಸಂಜಯ್ ಪಾಟೀಲ್ ಅದಾರ, ಜಿಳ್ಳಿ ಅದಾರ, ಮತ್ತು ಇದು ಸ್ಥಳೀಯ ಮಂಗಲ ಅವರು ಸಿಟ್ಟಿಂಗ್ MP ಅದಾರ, ಸ್ಥಳೀಯವಾಗಿ ಕೊಡಂತ ಮನವಿ ಮಾಡ್ತೀವಿ.
ಕೊಪ್ಪಳ ಟಿಕೆಟ್ ಮಿಸ್ ಆದ ಕಾರಣಕ್ಕೆ ಹಾಲಿ ಸಂಸದ ಸಂಗಣ್ಣ ಕರಡಿ ಕಣ್ಣೀರಿಟ್ಟಿದ್ದಾರೆ. ಸಿಂಧನೂರಿನ ಕಾರ್ಯಕ್ರಮವೊಂದರಲ್ಲಿ ಕಣ್ಣೀರಿಟ್ಟರು.
ಒಂದು ನೋವಿನ ಸಂಗತಿಯನ್ನು ಹೇಳ್ತೀನಿ ನಾನು, ಬಹಿರಂಗವಾಗಿ ಹೇಳಬೇಕಾಗುತ್ತೆ. ನನಗೆ ಟಿಕೆಟ್ ಮಿಸ್ ಆದ್ರಿಂದ ಹಿಡಿದು ಯಾವೊಬ್ಬ ನಾಯಕರು ಕೂಡ ನನಗೆ ಒಂದು ಕಾಲ್ ಮಾಡಿಲ್ಲ. ಕರ್ಟಸಿಗೆ ಮಾಡಬೇಕಾಗಿತ್ತು, ಅವ್ರೇನು ಬ್ಯುಸಿ ಅದಾರೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆನೂ ನಾನು ಕಾಮೆಂಟ್ ಮಾಡೋಕೆ ಹೋಗಲ್ಲ. ಅದ್ರ ಬಿಟ್ಟರೆ ನಾನು ಪಾರ್ಟಿಯಲ್ಲಿ ಇರ್ತೀನಿ, ಪಾರ್ಟಿಗೆ ಅಭ್ಯರ್ಥಿ ಕೆಲಸ ಮಾಡ್ತೀನಿ.
ಹಾವೇರಿ ಟಿಕೆಟ್ ಬೊಮ್ಮಾಯಿಗೆ ಘೋಷಣೆಯಾಗುತ್ತಲೇ ಬಿಸಿ ಪಾಟೀಲ್ ಮುನಿಸ್ಕೊಂಡಿದ್ದಾರೆ ಎಂದೇ ಹೇಳಲಾಗ್ತಿತ್ತು. ಹಾಗಾಗಿ ನಿನ್ನೆ ಬಿಸಿ ಪಾಟೀಲ್ ಅವರ ಬೆಂಗಳೂರು ಮನೆಗೆ ಬೊಮ್ಮಾಯಿ ಭೇಟಿ ನೀಡಿದ್ರು. ಮಾತುಕತೆ ಮುಗಿಸಿ ಹೊರಬರುವಾಗ ಪಾಟೀಲ್ ಕಾಲಿಗೆ ಬೊಮ್ಮಾಯಿ ನಮಸ್ಕಾರ ಮಾಡಿದ್ರು. ಬಿಸಿ ಪಾಟೀಲ್ರನ್ನ ಮನವೊಲಿಸಿದ ಬೊಮ್ಮಾಯಿ ಇವತ್ತು ಹಾವೇರಿಗೆ ಬಂದ್ರು. ಆದರೆ ಹಾವೇರಿಯಲ್ಲಿ ಬೊಮ್ಮಾಯಿ ಕಚೇರಿಗೆ ಬಂದಾಗಲೇ ಬಿಜೆಪಿಯವರು ಕಚ್ಚಾಡಿಕೊಂಡ್ರು. ಹಾವೇರಿ ಗ್ರಾಮಾಂತರ ಅಧ್ಯಕ್ಷರ ಬದಲಾವಣೆ ವಿಷಯದಲ್ಲಿ ಬೊಮ್ಮಾಯಿ ಎದುರೇ ಕೈಕೈ ಮಿಲಾಯಿಸಿದ್ರು. ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿಗೆ ಟಿಕೆಟ್ ತಪ್ಪಿದ ಹಿನ್ನೆಲೆಯಲ್ಲಿ ರವಿ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನ ಮಾಡುತ್ತಿದ್ದಾರೆ. ಮೌನಿ ಕೋಟಾಗೆ ಟಿಕೆಟ್ ಕೊಟ್ಟು ಕಾರ್ಯಕರ್ತರನ್ನ ಸೈಲೆಂಟ್ ಮಾಡಿದ್ರು. ಎಲ್ಲಿದೆ ನ್ಯಾಯ ಅಂತೆಲ್ಲ ಪೋಸ್ಟ್ ಹಾಕಿದ್ದಾರೆ. ಈ ಬೆಳವಣಿಗೆ ಆಗುತ್ತಲೇ ಚಿಕ್ಕಮಗಳೂರು ಪ್ರವಾಸವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ರದ್ದು ಮಾಡಿದ್ದಾರೆ. ಈ ಎಲ್ಲದರ ನಡುವೆಯೇ ಸಿಟಿ ರವಿ ಮಾರ್ಮಿಕವಾಗಿ ಉತ್ತರ ಕೊಟ್ಟರು.
ಇದು ಯಾರು ಯಾವ ಪ್ರಜಾಪ್ರಭುತ್ವದಲ್ಲಿ ಯಾರೂ ಕೋಟೆ ಕಟ್ಕೊಂಡು ಇರೋಕ್ಕಾಗಲ್ಲ. ರಾಜ್ಕುಮಾರ್ದು ಯಾವುದೋ ಒಂದು ಹಾಡಿದಲ್ಲಿ ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರೂ ಮೀಸೆ ತಿರುವಿ ಅದೇನೋ ಹಾಡಿದೆಯಲ್ಲ, ಅದನ್ನ ಹಾಡಿನ ಪೂರ್ತಿ ನಂಗೆ ಗೊತ್ತಾಗ್ತಿಲ್ಲ. ಕೋಟೆ ಕಟ್ಟಿ ಮೆರೆದವರೆಲ್ಲ ಮೀಸೆ ತಿರುವಿ, ಹಾಗೆ ಯಾರು ಕೂಡ ನಾನು ನಂದು ಅಂತ ಅಂದ್ಕೊಂಡವರೆಲ್ಲ ಒಂದಲ್ಲ ಒಂದಿನ ಮಣ್ಣಲ್ಲಿ ಮಣ್ಣಾಗಲೇಬೇಕು. ಯಾವುದು ನಂದಲ್ಲ.
ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲು ಪರ ರೆಡ್ಡಿ ಪ್ರಚಾರ ಮಾಡ್ತಾರಾ ಅನ್ನೋದೇ ಸಸ್ಪೆನ್ಸ್. ಪ್ರತ್ಯೇಕ ಪಕ್ಷ ಕಟ್ಕೊಂಡಿದ್ದ ರೆಡ್ಡಿ ಜೊತೆ amit shah ಚರ್ಚೆ ಮಾಡಿದ್ರು. ಲೋಕಸಭೆಯಲ್ಲಿ ಶ್ರೀರಾಮುಲು ಬೆಂಬಲಿಸುವಂತೆ ಮನವೊಲಿಕೆ ಆಗಿದೆ.
Amit ಶಾಜಿಯವರು ನನ್ನ ಜೊತೆಯಲ್ಲಿ ರಾಜ್ಯದ ಬಗ್ಗೆ ಕೆಲವೊಂದು ವಿಚಾರಗಳೆಲ್ಲ ಅವರು ಮಾತಾಡಿರೋ ಕಾರಣ ಸೊ ನಾನು ಈಗಲೇ ಈ ಕ್ಷಣಕ್ಕೆ ನಾನು ಹೇಳೋದು ಕರೆಕ್ಟ್ ಅಲ್ಲ. ಇನ್ನೊಂದು 2-3 ದಿವಸದಲ್ಲಿ ಇದರದ್ದೊಂದು ಹೇಗೆ ಏನು ಅನ್ನೋದನ್ನು ಒಂದು ಡೀಟೇಲ್ಡಾಗಿ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ತುಂಬ ಡೀಟೇಲ್ಡಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಿ ಮತ್ತೆ ನಾನು ಬೆಂಗಳೂರಿಂದ ಹೊರಗೆ ಹೋಗ್ತೀನಿ. ನಾನು.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಚುನಾವಣೆ ರಂಗೇರಿದೆ. ತಮ್ಮ ಸುರೇಶ್ ಗೆಲ್ಲಿಸಲು ಡಿಕೆಶಿ ರಣತಂತ್ರ ಮಾಡುತ್ತಿದ್ದಾರೆ. ಈ ಮಧ್ಯೆಯೇ ಬಿಜೆಪಿ ಕಾಂಗ್ರೆಸ್ ನಡುವೆ ಈಗಾಗಲೇ ಟಾಕ್ ಆಫ್ ವಾರ್ ನಡೆಯುತ್ತಿದೆ.
ಮಂಜುನಾಥ್ ಅನ್ನೋ ಸರ್ ಹರಕೆ ಕುರಿ ಅಂತ ಹೇಳಿ.
ನನಗ್ ಗೊತ್ತಿಲ್ಲ ರೀ, ಅರ್ಕೆನಾ ಕುರಿನಾ ಏನು ಅಂತ ಹೇಳಿ. ನೀವು ಅದನ್ನ ತಿಳುವಳಿಕಸ್ಥರನ್ನೇ ಕೇಳ್ಬೇಕು. ದೇವೇಗೌಡರ ಅಳಿಯ ಅಂತ ನನಗೆ ಗೊತ್ತಿತ್ತು, ಈಗ ಅಭ್ಯರ್ಥಿ ಅಂತ ಗೊತ್ತಾಗ್ತಾ ಇದೆ.
ಅದ್ರ ಬಗ್ಗೆ ನಾನೇನು ಹೇಳಲ್ಲಪ್ಪ, ಯಾಕೆಂದರೆ no reaction, no reaction.
Bengaluru ಗ್ರಾಮಾಂತರ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು CN Manjunath ಅವರ ಪರವಾಗಿದ್ದಾರೆ, ಅವರ ಧ್ವನಿಯಾಗಿದ್ದಾರೆ. ಯಾರು ಹರಕೆ ಕುರಿ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಈ ಕಾಂಗ್ರೆಸ್ನವ್ರಿಗೆ ಉಡಾಫೆ ಮಾತಿಗೆ ಈ ಕ್ಷೇತ್ರದ ಪ್ರಬುದ್ಧ ಮತದಾರರು ಉತ್ತರ ಕೊಡ್ತಾರೆ.
ಹೀಗೆ ಕೊತ ಕೊತ ಕುದಿಯುತ್ತಿದೆ ಕಮಲ ಟೀಮ್. ಇದಕ್ಕೆಲ್ಲ ಮದ್ದು ಏನು ಅನ್ನೋದೇ ಸಸ್ಪೆನ್ಸ್. Bureau report, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.